ಸೂಪರ್ ಸ್ಟಾರ್ ಪ್ರತಾಪ್ ಡ್ಯಾನ್ಸ್ಗೆ ಎಲ್ಲರೂ ಕೂಡ ಫಿದಾ ಆಗಿದ್ದಾರೆ. ಸೂಪರ್ ಆಗಿ ಮನೋರಂಜನೆ ಕೂಡ ಕೊಡ್ತಾ ಇದ್ದಾನೆ ಪ್ರತಾಪ್. ಪ್ರತಾಪ್ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾನೆ ಅಂದ್ರೆ ಈತ ಫಿನಾಲೆಗೆ ಬರೋದು ಗ್ಯಾರಂಟಿ ಅಂತ ಇದ್ದಾರೆ ಪ್ರೇಕ್ಷಕರು. ಅಷ್ಟು ಚೆನ್ನಾಗಿ ಫನ್ ಎಂಟರ್ಟೈನ್ಮೆಂಟ್ ನೀಡ್ತಾ ಇದ್ದಾರೆ. ನಿನ್ನೆ ಮಗುವಾಗ್ಬಿಟ್ಟಿದ್ದ ಪ್ರತಾಪ್ ಚೆನ್ನಾಗಿ ಒಂದು ಸ್ಕೂಲ್ ಹುಡುಗನಾಗಿ ಕಾಣಿಸ್ಕೊಂಡು ಅಲ್ಲಿ ಅವರು ಪಾಠ ಮಾಡ್ತಿದ್ರು. ಡ್ರೋನ್ ಪ್ರತಾಪ್ ತುಂಬಾ ಚೆನ್ನಾಗಿ ಮನೋರಂಜನೆ ಕೊಟ್ಟರು. ಡೈಲಾಗ್ ಅನ್ನ ಹೇಳುವುದಾಗಿರ್ಬೋದು, ಸೊ ಇಂಗ್ಲಿಷ್ನಲ್ಲಿ ಮಾತನಾಡುವುದು, ಡ್ಯಾನ್ಸ್ ಮಾಡುವುದು ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಹೌದು, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ, ಎಲ್ಲವನ್ನೂ ಕೂಡ ಮಾಡ್ತಾರೆ. ಇವರ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ ಪ್ರೇಕ್ಷಕರು ಫಿದಾ ಆಗ್ಬಿಟ್ಟಿದ್ದಾರೆ. ಇದೇ ರೀತಿ ಪ್ರತಾಪ್ ನೀವು ಮುಂದುವರ್ಸ್ಕೊಂಡೋಗಿ, ನಿಮ್ಮ ಒಂದು ಪ್ರತಿಭೆ ಚೆನ್ನಾಗಿದೆ, ಚೆನ್ನಾಗಿ ಕೂಡ ಟಾಸ್ಕ್ಗಳಲ್ಲಿ ಭಾಗಿಯಾಗ್ತಿದ್ದೀರಾ, ಲವಲವಿಕೆಯಿಂದ ಮಾತನಾಡ್ತಿದ್ದೀರಾ. ಇದೇ ರೀತಿ ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಮುಂದುವರ್ಸ್ಕೊಂಡು ಹೋಗ್ತಿದ್ರೆ ನೀವು ಫಿನಾಲೆಗೆ ಖಂಡಿತವಾಗಿಯೂ ಕೂಡ ಬರ್ತೀರಾ. ಕಿಚ್ಚ ಸುದೀಪ್ ಅವರು ನಿಮ್ಮ ಒಂದು ಕೈಯನ್ನು ಎತ್ತಿ ಎತ್ತಾರೆ. ಈಗಿರುವಂತಹ ಮಾತನ್ನ ಪ್ರೇಕ್ಷಕರು ಕೂಡ ತಿಳಿಸ್ತಾ ಇದ್ದಾರೆ. ನಿಮ್ಗೆ ಅನಿಸುತ್ತೆ ಡ್ರೋನ್ ಪ್ರತಾಪ್ ಅವರು ಫಿನಾಲೆಗೆ ಬರಬೇಕೋ ಬೇಡವೋ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಎಷ್ಟೊಂದೆಲ್ಲ ಜನ ಡ್ರೋನ್ ಪ್ರತಾಪ್ ಬಂದಿದ್ದಕ್ಕೆ ಬೈತಾ ಇದ್ರು, ಈಗ ಅದೇ ಜನ ಹೊಗಳ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವರ ಒಂದು ಪರ್ಫಾರ್ಮೆನ್ಸ್ ಗಳನ್ನ ನೋಡುತ್ತಾ. ಅಷ್ಟು ಚೆನ್ನಾಗಿ ಟಾಸ್ಕ್ಗಳಲ್ಲಿ ಇನ್ವಾಲ್ವ್ ಆಗ್ತಾರೆ, ಎಲ್ಲರೊಟ್ಟಿಗೂ ಕೂಡ ಚೆನ್ನಾಗಿ ಬೆರೆಯುತ್ತಾರೆ, ಎಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಸೊ ಹೀಗಾಗಿ ಡ್ರೋನ್ ಪ್ರತಾಪ್ಗೆ ಫಿನಾಲ್ಗೆ ಬರುವಂತ ಎಲ್ಲ ಸೂಚನೆ ಲಕ್ಷಣವೂ ಕೂಡ ಕಾಣ್ತೆ. ನೋಡೋಣ ಮುಂದೆ ಏನೆಲ್ಲ ಆಗ್ಬೋದು ಅಂತ. ಎಲ್ಲರನ್ನೂ ಕೂಡ ಹಿಂದಿಕ್ಕಿ ಡ್ರೋನ್ ಪ್ರತಾಪ್ ಬರ್ತಾರ ನೋಡಬೇಕಿದೆ.